ಇವತ್ತು ನಾವು ಎಸ್.ಎಸ್.ಎ ಸಮಾಜ ಸಹಸ್ರಾರ್ಜುನ ಸಮಾಜದವರು ಸಹಸ್ರಾರ್ಜುನ ಅಂದ್ರೆ ನಮ್ಮ ಸಮಾಜದ ಮೂಲ ಪುರುಷ ಸಹಸ್ರಾರ್ಜುನ ಮಹಾರಾಜರದು ಜಯಂತಿ ಉತ್ಸವ ಮಾಡಿದ್ದೀವಿ. ಸಹಸ್ರಾರ್ಜುನ ಮಹಾರಾಜ ಜಯಂತಿ ಉತ್ಸವ ಮಾಡಿದ್ದೀವಿ. ಇದು ಆ್ಯಕ್ಚುಲಿ 29 ತಾರೀಕು, ಬಟ್ ನಮಗೆ ಇವತ್ತೆಲ್ಲ ಕನ್ನಡ ಇವತ್ತು ಮಾಡಿದ್ದೀವಿ. ಎಲ್ಲ ಸೇರಿಸಿ ಒಂದು ಫಂಕ್ಷನ್ ಮಾಡಿ, ಅಂದರೆ ನಾವು ನಮ್ಮ ಸಮಾಜ ಗಣ್ಯರಿಗೆ ಯಾರು ಒಂದು ಸೇವಾ ಮಾಡಿದ್ರೆ ಅವ್ರಿಗೆ ಒಂದು ಸೇವಾ ರತ್ನ ಅಂದರೆ ಒಂದು 5 ಜನಕ್ಕೆ ನಾವು ಪ್ರಶಸ್ತಿ ಪ್ರದಾನ ಮಾಡಿದ್ವಿ. ಎಲ್ಲ ಸಕ್ಸಸ್ಫುಲ್ ಆಗಿ ಕಾರ್ಯಕ್ರಮ.
ಶ್ರೀ ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಶೇಷಾದ್ರಿಪುರಂ ವತಿಯಿಂದ ಇವತ್ತಿನ ದಿನ 2-11-2025ಕ್ಕೆ ನಾವು ನಮ್ಮ ಸಮಾಜದ ಮೂಲ ಪುರುಷರಾದಂಥ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯನ್ನು ಮಾಡಿದೆವು. ಮತ್ತು ಇದೇ ದಿವಸ ನಮ್ಮ ಸಮಾಜದ ಇದಕ್ಕಾಗಿ ತುಂಬ ಸೇವೆ ಸಲ್ಲಿಸಿದ ಇವರಿಗೆ, ಆಮೇಲೆ ನಮ್ಮ ಹಳೆಯ ಅಧ್ಯಕ್ಷರುಗಳಿಗೆ ಒಂದು ಪ್ರಶಸ್ತಿ ಪ್ರದಾನ ಪತ್ರವನ್ನು ಇವತ್ತು ನೀಡಿದೆವು. ಈ ಒಂದು ಹಾಲ್ ನಿರ್ಮಾಣಕ್ಕಾಗಿ ಶ್ರಮಿಸಿದ ನಮ್ಮ ನಾಗೇಂದ್ರ ಸಹ ಕಾಟ್ವೆ, ಆಮೇಲೆ ಇದಕ್ಕೆ ನಮ್ಮ ಒಂದು ಡೋನರ್ಗಳಾದಂಥ ನಾರಾಯಣ ಸಹ ಬದಿ ಕುಟುಂಬದವರಿಗೆ ಮತ್ತು ಶ್ರೀ ಮಾರ್ತಾಂಡ್ ಸಹ ತಾಮ್ರೆ ಅವರು ನಮ್ಮ ಎಕ್ಸ್ ಪ್ರೆಸಿಡೆಂಟ್ ಮತ್ತು ಈ ಜಾಗವನ್ನು ಖರೀದಿ ಮಾಡಿದ ಅವರು ಇದಕ್ಕೆ ಒಂದು ಫ್ಯಾಮಿಲಿಗೆ, ಆಮೇಲೆ ಅದೇ ಪ್ರಕಾರವಾಗಿ ಕಾಟ್ವೆ ಅವರಿಗೆ, ಆಮೇಲೆ ವೆಂಕಣ್ಣ ಮೇಘರಾಜ್ ನಮ್ಮ ಎಕ್ಸ್ ಪ್ರೆಸಿಡೆಂಟ್ ಅವರಿಗೆಲ್ಲ ನಾವು ಸತ್ಕಾರ ಮಾಡಿದ್ವಿ. ಅದು ಒಂದು ಸಂತೋಷದ ವಿಷಯ. ನಮ್ಮ ಸಮಾಜದ ಇದು ಪ್ರೋಗ್ರಾಮ್ ಇವತ್ತು ಎಲ್ಲ ಸಕ್ಸಸ್ಫುಲ್ ಆಗಿ ಆಯಿತು. ಅದಕ್ಕೆಲ್ಲ ಸಹಕರಿಸಿದ ಮಹಿಳಾ ಮಂಡಳ, ಸಮಾಜ ಮತ್ತು ಯೂತ್ ಅಂದರೆ ತರುಣ ಸಂಘದವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು.
ನಾವು ಸಹಸ್ರಾರ್ಜುನ ಮಹಾರಾಜರ ಜಯಂತಿಯನ್ನು ನಮ್ಮ ಸಮಾಜದ ಸ್ಥಳದಲ್ಲಿ ಮಾಡಿರುತ್ತೇವೆ. ಇದಕ್ಕಾಗಿ ಸಹಕಾರ ಕೊಟ್ಟ ಎಲ್ಲ ಹಿರಿಯರಿಗೂ, ಮಹಿಳಾ ಮಂಡಳಿದವರಿಗೂ, ತರುಣ ಸಂಘದವರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮತ್ತು ಪ್ರತಿ ಈ ಪ್ರಥಮ ಸಾರಿ ನಾವು ಈ ಸಾರಿ ನಮ್ಮ ಸಮಾಜಕ್ಕೆ ಸೇವೆ ಸಲ್ಲಿಸಿದ 4 ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸಲಾಗಿದೆ. ಅದರಲ್ಲಿ BD Ankanna ಅವರು ಇದ್ದಾರೆ, ತಾಮ್ರೆ ಅವರು ಇದ್ದಾರೆ, ಕಾಟ್ವಾ ಅವರು ಇದ್ದಾರೆ. ಎಲ್ಲರೂ ನಾವು 4 ಜನಕ್ಕೆ ಸನ್ಮಾನಿಸಿದ್ದೇವೆ. ಮುಂದೆ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಹೋಗ್ತೀವಿ ಅಂತ ನನ್ನ ಎರಡು ಮಾತುಗಳು.
ಇವತ್ತಿನ ದಿವಸ ನಮ್ಮ ಪೂರ್ವಜರಾದ ಕುಲಪುರುಷರಾದ ಮೂಲಪುರುಷರಾದ ಶ್ರೀ ಸಹಸ್ರಾರ್ಜುನ ಮಹಾರಾಜರ ಜಯಂತ್ಯುತ್ಸವ. ಮುಂಚೆ ಪೌರಾಣಿಕ ವೇದಗಳಲ್ಲಿ ಹೇಳಿದ ಹಾಗೆ ಸಹಸ್ರಾರ್ಜುನ ಶ್ರೀಹರಿಯ ಸುದರ್ಶನ ಚಕ್ರದ ಅವತಾರ ಇದೆ. ಸುದರ್ಶನ ಚಕ್ರವಾಗಿ ಶಾಪವನ್ನು ಕೊಡಲಾಗಿದೆ. ಸಹಸ್ರಾರ್ಜುನ ಪ್ರಸಿದ್ಧಿ ಸಹಸ್ರಾರ್ಜುನ ಅವತಾರದಲ್ಲಿ ಹುಟ್ಟಿದರು. ಸಹಸ್ರಾರ್ಜುನ ಅವತಾರದಲ್ಲಿ ಹುಟ್ಟೋದಕ್ಕೆ ಇನ್ನೂ ಒಂದು ಕಾರಣ ಅಂದರೆ ಪರಶುರಾಮನ ಆ ಒಂದು ತೇಜಸ್ಸು, ಪರಶುರಾಮ ಅವತಾರದ ಒಂದು ಕಲ್ಪನೆ ಅದರಿಂದನೇ ಸ್ಟಾರ್ಟ್ ಆಗಿದೆ. ಪರಶುರಾಮ ಒಂದು ಉದ್ದೇಶನೇ ಸಹಸ್ರಾರ್ಜುನ ಮಹಾರಾಜರನ್ನು ಮುಕ್ತಿಯನ್ನು ಮಾಡೋದು. ಸೊ ಸಹಸ್ರಾರ್ಜುನ ಮಹಾರಾಜರು ಎಂಥ ಬಲಿಷ್ಠರು ಅಂದರೆ ಅವರಿಗೆ ಸಪ್ತ ದ್ವೀಪಾಧೀಶ್ವರ ಅಂತ ಒಂದು ಇದು ಇದೆ. ಸಪ್ತ ದ್ವೀಪಾಧೀಶ್ವರ, ಭೂಮಂಡಲಾಧೀಶ್ವರ ಅಂದರೆ ಪೂರ್ತಿ ಭೂಮಿಯನ್ನು ಆಕ್ರಮಿಸಿಕೊಂಡವರು. ನಮ್ಮ ಪೌರಾಣಿಕ ಉಲ್ಲೇಖಗಳ ಪ್ರಕಾರ ರಾವಣನು ಅತಿ ಪ್ರಚಂಡ. ಅಂಥ ರಾವಣನನ್ನು ಬರೀ ಒಂದು ತೋಳಲ್ಲಿ ಕರೆದುಕೊಂಡು ಹೋಗಿ ಕಾರಾಗೃಹದಲ್ಲಿ ಅಟ್ಟಿದವನು ನಮ್ಮ ಸಹಸ್ರಾರ್ಜುನ ಮಹಾರಾಜ. ಅವನನ್ನು ಬಿಡಿಸಲು ಅವನ ಪೂರ್ವಜ ಅಂದರೆ ಮುತ್ಯ, ನಾವು ಮುತ್ಯ ಅಂತೀವಿ, ಅಜ್ಜರ ಅಂತೀವಿ, ಅವರು ಬಂದು ಬಿಡಿಸ್ಕೋಬೇಕಾಯ್ತು. ಸಹಸ್ರ ಮಹಾರಾಜರ ಹತ್ರ ವಿನಂತಿ ಮಾಡ್ಕೊಂಡ್ಬಿಟ್ರು. ರಾವಣನನ್ನು ಸೋಲಿಸಿದ ಎರಡೇ ವ್ಯಕ್ತಿಗಳು ಅಂದರೆ ರಾಮ ಹತ ಮಾಡಿದ್ದು ಅದು ಬೇರೆ, ಅವನ ಜೋಡಿ ಯುದ್ಧ. ಆ ಒಂದು ಪರಿಕಲ್ಪನೆ ನಮ್ಮ ಪೌರಾಣಿಕ
ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮೊದಲನೇ
ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಅಂದರೆ ನಮ್ಮ ಸಮಾಜಕ್ಕೋಸ್ಕರ ಸೇವೆಯನ್ನು ಮಾಡಿದ ಮಹನೀಯರನ್ನು ಗೌರವಿಸುವುದು. ಈ ವರ್ಷದಿಂದ 5 ಜನರ, ಎವ್ರಿ ಇಯರ್ 5 ಜನರನ್ನು ನಾವು ಗೌರವಿಸಬೇಕೆಂದು ನಾವು ಕಮಿಟಿಯಲ್ಲಿ ನಿರ್ಧಾರ ಮಾಡಿಕೊಂಡಿದ್ದೇವೆ. ಅದರ ಪ್ರಕಾರವಾಗಿ ಕಾರ್ಯಕ್ರಮಗಳು ಅವರು ಏನು ಮಾಡಿದರು ಸಮಾಜಕ್ಕೆ ಸೇವೆ, ಅಲ್ಪ ಸೇವೆಯೋ ದೊಡ್ಡ ಸೇವೆಯೋ, ಅವರವರ ಚೌಕಟ್ಟಿನಲ್ಲಿ ಮಾಡಿದಂಥ ಸೇವೆಯನ್ನು ನಮ್ಮ ಕಮಿಟಿಯವರು ಅದನ್ನು ಕಂಡುಕೊಂಡು ಅವರಿಗೆ ತಂದು ಸನ್ಮಾನ ಮಾಡುವ ಕಾರ್ಯಕ್ರಮ ಮೇನ್.
ಓಕೆ, ಓಕೆ.